ಚುನಾವಣಾ ರಾಜಕಾರಣ ಸಾಕು ಎಂದುಕೊಂಡಿದ್ದೇನೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಮಾತು. ಸಿಎಂ ಆದರೆ ನಾನು ಚುನಾವಣಾ ನಿವೃತ್ತಿಗೆ ತೀರ್ಮಾನಿಸಲಿದ್ದೇನೆ. ನಮ್ಮ ದೇಹದ ಸ್ಥಿತಿ ನಮಗೆ ಮಾತ್ರ ಗೊತ್ತಿರುತ್ತೆ. ಮುಂದಿನ 4 ವರ್ಷಕ್ಕೆ ನನಗೆ 83 ವರ್ಷ ಆಗ್ಬಿಡುತ್ತೆ. ಅಂದ್ರೆ 83 ಆದ್ಮೇಲೆ ಉತ್ಸಾಹದಿಂದ ಇರಕ್ಕಾಗಲ್ವಲ್ಲ. ಇನ್ಮುಂದೆ ಚುನಾವಣೆ ನಿಲ್ಲದಿರಲು ತೀರ್ಮಾನಿಸಿದ್ದೇನೆ. ಇದೇ ನನ್ನ ಕಡೆ ಚುನಾವಣೆ ಅಂತ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇನ್ನೊಂದ್ಸಲ ಸಿಎಂ ಮಾಡ್ತೀವಿ ಅಂತ.
ನನಗೆ ಈಗ 77 ವರ್ಷ ನನಗೆ. ಇನ್ನೂ 4 ವರ್ಷ ಟೈಮ್ ಇದೆ. 4 ವರ್ಷ ಟೈಮ್ ಅಂತಂದರೆ 81, 82 ಆಗ್ಬಿಡ್ತದೆ.
81 ಆಯ್ತು.
ಮತ್ತೆ ಆರೋಗ್ಯನೂ ಇರೋದಿಲ್ಲ, ಮತ್ತು ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ, ವಿತ್ ಎಂಥೂಸಿಯಸಮ್ ಕೆಲಸ ಮಾಡೋಕ್ಕಾಗತ್ತಾ? ಸಾಕು. ಈಗಾಗಲೇ ನನಗೆ ಎಂಬತ್ತ ಎಷ್ಟು
83, 83ರಿಂದ 78, 78.
28ಕ್ಕೆ 82 ವರ್ಷ ಆಯ್ತಾ ಬರ್ತದೆ, ಮತ್ತು 50 ವರ್ಷ ಆಗುತ್ತೆ. ನಾವು ರಾಜಕೀಯ 78ರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು, 1978.
ರಾಜಕೀಯ.
ಮತ್ತೆ ಇವಾಗ ಕಾಣಲ್ವಲ್ಲ 78? ನೀವಾಗ 78 ತರ ಕಾಣಲ್ವಲ್ಲ
ಕಾಣದೇ ಇರಬಹುದು. ನನಗೆ ವಯಸ್ಸಿನ ಅನುಭವ ಆಗೋದು ಯಾರಿಗೆ?
ನಿಮಗೆ.
ನಿನಗೋ ನನಗೋ?
ಬಟ್ ಎನರ್ಜಿ ಇದೆಯಲ್ಲ ಅಂತ.